ನಮಸ್ಕಾರ ಇದೇ ಬುಧವಾರ ನಮ್ಮೆಲ್ಲರ ಮಹಾ ದೊಡ್ಡ ಹಬ್ಬ ಶಿವರಾತ್ರಿ ನಿಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ ಈ ಹಬ್ಬದ ಸಂದರ್ಭದಲ್ಲಿ ನನ್ನ ಸೇವೆ ನಿರಂತರವಾಗಿ ಕಳೆದ ಹದಿನೆಂಟು ವರ್ಷಗಳಿಂದ ಏನು ಮಾಡ್ಕೊಂಡು ಬಂದಿದ್ದೀನಿ ಅದನ್ನು ಮುಂದುವರಿಸುವಂಥ ಒಂದು ಕರ್ತವ್ಯದಲ್ಲಿ ಇವತ್ತಿನ ನಿಮ್ಮ ಸಂದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೀನಿ ನಾನು ಮಂತ್ರಿ ಆಗಿದ್ದಾಗ ಒಂದು ವೈಕುಂಠ ಏಕಾದಶಿಗೆ ತಿಮ್ಮಪ್ಪನಿಗೆ ಇಷ್ಟವಾದಂಥ ಲಡ್ಡು ಕೊಡುವಂಥದ್ದು ಮತ್ತು ಶಿವನಿಗೆ ಇಷ್ಟವಾದಂಥ ಶಿವರಾತ್ರಿ ಹಬ್ಬಕ್ಕೆ ಗಂಗಾಧರ ನಮಗೆ ಕೊಡುವಂಥದ್ದು ಕೆಲಸ ನಾನು ಮಂತ್ರಿ ಆಗಿದ್ದಾಗ ಪ್ರಾರಂಭ ಮಾಡಿದೆ ಆವತ್ತು ಕೊಟ್ಟೆ ನನಗೆ ಅಧಿಕಾರ ಇರಲಿ ಇಲ್ಲದೆ ಇರಲಿ ಈ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ನನಗೆ ಭಗವಂತ ಎಲ್ಲಿ ತನಕ ಶಕ್ತಿ ಕೊಡ್ತಾನೆ ಅಲ್ಲಿ ತನಕ ಈ ಸೇವೆ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ದೇನೆ ಆ ಒಂದು ನಿಟ್ಟಿನಲ್ಲಿ ಈ ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದೀನಿ ಇದುವರೆಗೂ ಭಗವಂತ ನಿರಂತರವಾಗಿ ಶಕ್ತಿ ಕೊಡ್ತಾನೆ ನಾನು ಬಂದಿದ್ದಾನೆ ಎಲ್ಲಿ ತನಕ ಶಕ್ತಿ ಕೊಡ್ತಾನೆ ನಾನು ಮಾಡೇ ಮಾಡ್ತೀನಿ ಈ ಬಾರಿ ಇನ್ನೂ ಒಂದು ವಿಶೇಷ ಈಗ ಮಹಾಕುಂಭಮೇಳ ಕುಂಭಮೇಳ ನಡೀತಾ ಇದೆ ಇದೇ ಸಂದರ್ಭದಲ್ಲಿ ಕಳೆದ ನಲವತ್ತು ದಿವಸದಿಂದ ಏನು ಕುಂಭಮೇಳ ನಡೀತಾ ಇದೆ ಇದು ಈಗಾಗಲೇ ಅರವತ್ತು ಕೋಟಿ ಜನ ಜನವರೆಗೂ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಿದ್ದಾರೆ ಈ ಈ ಒಂದು ಶಿವರಾತ್ರಿ ದಿನ ಲಾಸ್ಟ್ ಆಗುತ್ತೆ ಇಪ್ಪತ್ತಾರಕ್ಕೆ ಅದು ಕೊನೆಗೊಳ್ತದೆ ಆವತ್ತೇ ಹೆಚ್ಚಿನ ಶ್ರೇಷ್ಠ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಸ್ನಾನ ಏನಿದೆ ಎಲ್ಲದಕ್ಕಿಂತ ಹೆಚ್ಚಿನ ಫಲವಂತ ಸಿಗುವಂಥ ದಿನ ಅದು ಶುಭ ದಿನ ನಾನು ಹಾಗೂ ಗಂಗಾಜಲ ವಿತರಣೆ ಇದ್ದೀನಿ ಈ ಬಾರಿ ಇನ್ನೂ ಸ್ವಲ್ಪ ಹೆಚ್ಚಿನ ರೀಚಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವ ಉದ್ದೇಶದಿಂದ ಮಾಡ್ತಿದ್ದೀನಿ ಕಾರಣ ಇಷ್ಟೇ ಕುಂಭಮೇಳದ ಸಂದರ್ಭ ಕೋಟಿ ಕೋಟಿ ಜನ ಏನಿವಾಗ ಸ್ನಾನ ಮಾಡಲಿಕ್ಕೆ ಹೋಗಿದ್ದಾರೆ ಅಲ್ಲಿ ಅವ್ರಲ್ಲ ಅನುಕೂಲ ಇರೋರು ಅಥವಾ ಆ ಕುಂಭಮೇಳಕ್ಕೆ ಹತ್ರ ಇರೋರು ಆದರೆ ನಮ್ಮ ಭಾಗದಿಂದ ಅಲ್ಲಿ ಹೋಗಿ ನಾವು ಪುಣ್ಯ ಸ್ನಾನ ಮಾಡಬೇಕಾದ್ರೆ ಇಲ್ಲ ಒಂದು ಕಡೆ ಶ್ರೀಮಂತರು ಇರಬೇಕು ಇಲ್ಲ ವಯಸ್ಕರಾಗಿರಬೇಕು ಇಲ್ಲ ಸಮಯ ಕೊಟ್ಟು ಹೋಗಿ ಟ್ರೈನಲ್ಲೂ ಬಸ್ಸಲ್ಲೂ ಹೋಗಿ ಬರೋಕ್ಕೆ ಸಾಧ್ಯ ಇರೋರು ಮಾತ್ರ ಹೋಗ್ಲಿಕ್ಕೂ ಆಗುತ್ತೆ ಆದರೆ ಎಲ್ರಿಗೂ ಕೂಡ ಈ ಫಲ ಸಿಗಬೇಕು ನನ್ನ ನಮ್ಮ ಆಸೆ ಈಗ ಅನುಕೂಲ ಇರೋರಿಗೆ ಕಷ್ಟ ಆಗುತ್ತೆ ಹಣ ಇರೋರಿಗೆ ಇನ್ನೂ ಕಷ್ಟ ಆಗುತ್ತೆ ಅಂಥ ಸಂದರ್ಭದಲ್ಲಿ ನಮ್ಮ ಸೇವೆ ಈಗ ಅಲ್ಲಿಂದ ಆ ಗಂಗೆನ ತೊಗೊಂಡು ಬಂದು ಇಲ್ಲಿ ಹಂಚಿಕೆ ಮಾಡಿದ್ರೆ ಏನು ಪ್ರತಿ ಶಿವರಾತ್ರಿಗೆ ಮಾಡ್ತಾಯಿದ್ದೀವಿ ಅದೇ ರೀತಿ ಈ ಬಾರಿನೂ ಹೆಚ್ಚಿನ ರೀತಿಯಲ್ಲಿ ಅದನ್ನು ಗಂಗೆನ ತೊಗೊಂಡು ಬಂದು ಕೊಟ್ಟಿದ್ದೆ ಆದರೆ ಅದನ್ನು ಸ್ನಾನ ಮಾಡಬೇಕಾದ್ರೆ ಶಿವರಾತ್ರಿ ಹಬ್ಬದ ದಿನ ಅದನ್ನು ಸ್ನಾನದ ನೀರಲ್ಲಿ ಮಿಕ್ಸ್ ಮಾಡಿ ಅವ್ರು ಸ್ನಾನ ಮಾಡಿದ್ರೆ ಅಲ್ಲಿ ಹೋಗಿ ಬಂದ ಬಂದಷ್ಟೇ ಪುಣ್ಯ ಇಲ್ಲಿ ಬರುತ್ತೆ ಅನ್ನೋ ಒಂದು ನಂಬಿಕೆ ಹಿರಿಯರೆಲ್ಲ ಹೇಳಿದ್ದಾರೆ ನಮಗೆ ಅದು ನಿಜನೂ ಕೂಡ ಆ ಒಂದು ಕಾರಣದಿಂದ ಈ ಬಾರಿ ಇನ್ನೂ ಹೆಚ್ಚಿನ ಜಲಾನ ಅಲ್ಲಿಂದ ತರಿಸ್ತಾ ಇದ್ದೀನಿ ಮಾಲೂರು ತಾಲೂಕಿನಂತೆ ಒಂದು ಟ್ಯಾಂಕರ್ ತರಿಸ್ತಾ ಇದ್ದೀನಿ ನಲವತ್ತು ಸಾವಿರ ಲೀಟ್ರದ್ದು ಟ್ಯಾಂಕರ್ ಬರ್ತಾಯಿದೆ ನಾಳೆ ರಾತ್ರಿಗೆ ಬರುತ್ತೆ ಇಪ್ಪತ್ತನೇ ತಾರೀಕು ರಾತ್ರಿ ಮಾಲು ರೀಚ್ ಆಗುತ್ತೆ ಇಪ್ಪತ್ತೊಂದು ಬೆಳಗ್ಗೆ ಶಂಕರನಾರಾಯಣ ಗುಡಿಯಲ್ಲಿ ಪೂಜೆ ಮಾಡಿ ಈ ನಮ್ಮ ಈ ಬಡಾವಣೆಯಲ್ಲಿ ಫಿಲಪ್ ಮಾಡಿ ಒಂದು ಲಕ್ಷ ಬಾಟಲು ಜಲನ ಪ್ರತಿ ಮನೆಗೆ ತಲುಪಿಸೋಂಥ ಒಂದು ಕೆಲಸಕ್ಕೆ ನಮ್ಮ ಕಾರ್ಯಕರ್ತರು ಭಕ್ತ ಸಹ ಸಹಕಾರ ಸಹಾಯ ತಗೊಳಗೆ ಬಂದಿದ್ದೀನಿ ಅವರೆಲ್ಲರೂ ಒಪ್ಕೊಂಡಿದ್ದಾರೆ ಈ ಸೇವೆಗೆ ಪಾಲ್ಗೊಳ್ಳಿಕ್ಕೆ ಇದೆಲ್ಲರ ಮನೆಗೂ ಸೇರಿ ಅಲ್ಲಿ ಹೋಗಿ ಸ್ನಾನ ಮಾಡಿದಷ್ಟು ಬ ಸಿಗುವಂಥ ಪುಣ್ಯ ನಮ್ಮೆಲ್ಲ ಜನತೆಗೂ ಸಿಗಲಿ ಅನ್ನೋ ಒಂದು ಉದ್ದೇಶ ಇಲ್ಲಿ ರಾಜಕಾರಣ ಖಂಡಿತ ಅಲ್ಲ ಯಾಕೆಂದರೆ ಈ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂಥ ಶಕ್ತಿ ಇರೋರಿಗೆ ಏನು ಸಾಧ್ಯನೋ ಅದು ಬಡವ್ರಿಗೂ ಕೂಡ ಆ ಒಂದು ಸೇವೆ ಸಿಗಲಿ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮನ ಹೆಚ್ಚಿನ ರೀತಿಯಲ್ಲಿ ಮಾಲೂರು ತಾಲೂಕಲ್ಲಿ ಮಾಡ್ತಾಯಿದ್ದೀನಿ ಗಾಂಧಿನಗರ ಕ್ಷೇತ್ರದಲ್ಲಿ ಇದ್ದೀನಿ ರಾಜ್ಯದ ಮೂರು ಸಾವಿರದ ಎಂಟುನೂರು ಶಿವಾಲಯಗಳಿಗೆ ಗಂಗಾಜಲನ ನಾನು ಕಳಿಸ್ಕೊಡ್ತಾಯಿದ್ದೀನಿ ಇಲ್ಲಿಂದ ಫಿಲ್ ಅಪ್ ಮಾಡಿ ಬೆಂಗಳೂರಿಂದನೂ ಫಿಲಪ್ ಮಾಡಿ ಸ್ಕ್ಯಾನ್ಗಳಲ್ಲಿ ದೇವಾಲಯಗಳಿಗೆ ಪ್ರತಿ ಅಂತ ಕಳಿಸ್ತೀನಿ ಆದರೆ ಗಾಂಧಿನಗರ ಕ್ಷೇತ್ರದಲ್ಲಿ ಮತ್ತು ಮಾಲೂರು ತಾಲೂಕಲ್ಲಿ ಪ್ರತಿ ಮನೆಗೆ ಎರಡೆರಡು ಬಾಟಲ್ ನೀವು ಗಂಗಾ ಜಲ ತಲುಪಿಸಿ ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹ ಭಾಗವಹಿಸುವಂಥ ಮತ್ತು ಈ ಪುಣ್ಯ ಸ್ನಾನ ಪಡ್ಕೊಳ್ಳುವಂಥ ಒಂದು ಸ್ಥಿತಿಗೆ ಎಲ್ಲರೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡ್ತಿದ್ದೀನಿ ಅದು ನಿಮ್ಮೆಲ್ಲರ ಸಹಕಾರ ಇದ್ದರೆ ಅದು ಸರಿಯಾದ ರೀತಿಯಲ್ಲಿ ಎಲ್ಲ ಮನೆಗೆ ತಲುಪುತ್ತೆ ಅದನ್ನು ಸದುದ್ದೇಶದಿಂದ ಬಳಸ್ಕೊಳ್ಳೋ ಒಂದು ಕರ್ತವ್ಯಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕು ಅಂತ ಈ ನೀವು ವೇದಿಕೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ವಿಡಿಯೋ ಮಾಧ್ಯಮದ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ ದಯವಿಟ್ಟು ಇದನ್ನು ತಿಳಿಸಿ ಇದನ್ನು ವಿದ್ರು ಇದನ್ನು ಹೆಚ್ಚಿನ ರೀತಿಯಲ್ಲಿ ತಿಳಿಸಿ ಜನಗಳಿಗೆ ತಲುಪಿಸೋಕ್ಕೆ ಸಹಾಯ ಮಾಡಬೇಕು ಅಂತ ನಿಮ್ಮನ್ನು ಕೇಳ್ಕೊಡ್ತೇನೆ ಒಂದೆರಡು ಮಾತು